ನಮಸ್ಕಾರ, ನನ್ನ ಹೆಸರು Prahasini Somayaji. ನಾನು ಜೋಯಿಸ್ ಕಲಾಕೇಂದ್ರದ ವಿದ್ಯಾರ್ಥಿನಿ. ನಾನು ಕಳೆದ ಮೂರು ವರ್ಷಗಳಿಂದ ಶ್ರೀಮತಿ ದೀಪಶ್ರೀ ಜೋಯಿಸ್ ಅವರ ಹತ್ರ ಸುಗಮ ಸಂಗೀತವನ್ನು ಕಲಿತಾ ಇದ್ದೇನೆ. ನಾನು ಈಗ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಬರೆದಿರುವಂಥ ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಅನ್ನೋ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಈ ಗೀತಕ್ಕೆ ಶ್ರೀ ಉಪಾಸನಾ ಮೋಹನ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ.
ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ. ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ. ಎದೆಯ ಅಮೃತವಿದೆ ತುಟಿಸವಿ ಜೇನಿದೆ, ಎದೆಯ ಅಮೃತವಿದೆ ತುಟಿಸವಿ ಜೇನಿದೆ. ಕೃಷ್ಣ ಬಾರೋ ಕರುಣೆಯಲಿ, ಕೃಷ್ಣ ಬಾರೋ ಕರುಣೆಯಲಿ. ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ. ತಂದೆ ತಾಯಿಯರೇ ಬಂಧು ಬಳಗವೇ ಯಾರೂ ಇಲ್ಲ ಈ ಮನೆಯಲ್ಲಿ. ತಂದೆ ತಾಯಿಯರೇ ಬಂಧು ಬಳಗವೇ ಯಾರೂ ಇಲ್ಲ ಈ ಮನೆಯಲ್ಲಿ. ನೀ ಬಂದರೆ ಸರಿ ಎಲ್ಲ ಬರುವರು, ನೀ ಬಂದರೆ ಸರಿ ಎಲ್ಲ ಬರುವರು. ಸೂರಶ್ಯಾಮ ಬಾ, ಸೂರಶ್ಯಾಮ ಬಾ, ಸೂರಶ್ಯಾಮ ಬಾ ಕರುಣೆಯಲಿ. ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ. ಕರೆದ ಹಾಲಿಲ್ಲ ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ. ಎದೆಯ ಅಮೃತವಿದೆ ತುಟಿಸವಿ ಜೇನಿದೆ, ಎದೆಯ ಅಮೃತವಿದೆ ತುಟಿಸವಿ ಜೇನಿದೆ. ಕೃಷ್ಣ ಬಾರೋ ಕರುಣೆಯಲಿ, Krishna ಬಾರೋ ಕರುಣೆಯಲಿ, Kareda Haalilla ಕಡೆದ ಮೊಸರಿಲ್ಲ ಗೋಪಿ ಬಾಲೆಯ ಮನೆಯಲ್ಲಿ.
ಧನ್ಯವಾದ.